20 ಮಂದಿ ಅದಾರ್ರಿ ಅವ್ರು. ನಾವು ಹೆಸರನ್ನು ಬರ್ಸಿವಿ ಸರ್. ಮತ್ತ ಒಂದ್ ತಾಸು ಬಿಟ್ಟು ಮತ್ತೊಂದು ಹುಡುಗ ತಲ್ಯಾಗ ಕಲ್ಲು ಹಾಕ್ಯಾರ್ರಿ ಅವ್ರು.
ಎಲ್ಲಿ ಹಾಕಿದ್ದದನ್ನ?
ಅಲ್ಲೇ ರೀ, ಅದ ಏರಿಯಾ ರೀ.
ಅದ ಜಾಗ.
ಬೆಂಡಿಗಿರಿ ಲಿಮಿಟ್ದಾಗ ಮಾಡತ್ತಾರ್ರಿ ಅವ್ರು. ಅಲ್ಲಿ ಸೆಟ್ಟಿಂಗ್ ಅದಾರ್ರಿ ಅವ್ರು. ಅಲ್ಲಿ ರೊಕ್ಕ ಕೊಟ್ಟಾರ್ರಿ ಅವ್ರು. ಅಲ್ಲಿ ಮಾಡಿದ್ರ ನಮ್ ಏನ್ ಆಗಂಗಿಲ್ಲ, ನಮ್ಗೆ ಏನ್ ಹರ್ಕೊಂಡಂಗಿಲ್ಲ ಅಂತ ಅವ್ರಿಗೆ ಮನ್ಸಾಗ ಒಂದ್ ತಲ್ಯಾಗ ಕುಂತಿದ್ರಿ ಸರ್ ಅವ್ರು.
ಹ್ಮ್ ಹ್ಮ್.
ಬೆಂಡಿಗಿರಿ ಲಿಮಿಟ್ದಾಗ ಮಾಡತ್ತಾರ್ರಿ ಅವ್ರು. ಆ ಬೆಂಡಿಗಿರಿ ಸಾಹೇಬ್ಗ 3 ಸರಿ ನಾವು ಕಂಪ್ಲೇಂಟ್ ಕೊಟ್ಟಿವ್ರಿ. ಈ ಹುಡುಗ ಸತ್ತಿದ್ ಹುಡುಗನು ಒಂದ್ಸತಿ ಹೋಗಿ ಕಂಪ್ಲೇಂಟ್ ಕೊಟ್ಟಾನ್ರಿ, ನನಗ್ ಬೆನ್ನತ್ತಾರಿ ಸರ್ ಅಂತ. ಏ ನಾನ್ ನೋಡ್ಕೊಂತೀನಿ ಹೋಗ, ನೀವು ಏನ್ ಮಾಡಿರ್ಬೇಕ, ಅವ್ರ ರೊಕ್ಕ ತಿಂದನ್ರಿ. ಮತ್ತ ನಮ್ಗ ದಮ್ ಕೊಡ್ತಾನ್ರಿ ಬೆಂಡಿಗಿರಿ ಸಾಹೇಬ್. ಏ ನಾವ್ ಇದ್ದಿಲ್ಲ ಅಂದ್ರ ನಿಮ್ಗ ಬಾಳ ಒಜ್ಜಿ ಬಿಡ್ತಾರ್ಲಿ ಅವ್ರ, ಹಂಗ ಹಿಂಗಂತ ನಮ್ಗ ದಮ್ ಕೊಡ್ತಾರ್ರಿ ಕಂಪ್ಲೇಂಟ್ ಕೊಡಾಕ್ ಹೋದ್ರ. ಇದ್ರ ಏನ್ ನ್ಯಾಯ ರೀ ಇದು? ಒಂದ್ ಕಡೆ ಸಪೋರ್ಟ್ ಕೊಡೋದ, ಒಂದ್ ಕಡೆ ಸಪೋರ್ಟ್ ಕೊಡಂಗಿಲ್ಲ ಅವ್ರು. ಎರಡು ಮಂದಿಗೆ ಏನೈತಿ ಬಗೆಹರಿಸ್ಬೇಕ್ರಿ. ಅವ್ರ ಹಂಗ್ ಮಾಡಂಗಿಲ್ಲ ರೀ. ಅವನ್ ಕಡೆ ರೊಕ್ಕ ತಗೊಂಡ್ ಅವ್ರು ಮಾಡ್ತಾರ್ರಿ ಅವ್ರು.
ಯಾರು ಮರ್ಡರ್ ಮಾಡಿದ್ದವ್ರು ಯಾರು?
ಬಂಗಾರ ಬಾಲ್ಯ, ಅಕೀಬ್, ಅಭಿಷೇಕ್ ಜಾಧವ್, ಗಣೇಶ್ ಜಾಧವ್, ಮೇನ್ ಇದು ಮಾಡ್ಸಾಕ್ ಹಚ್ಚಿದ್ದು ಶ್ಯಾಮ್ ಜಾಧವ್.
ಅಲ್ಲಿ ಸ್ಪಾಟ್ ನಾಗ ಯಾರು? ಅದೇ ಅದೇ.
ಈಗ ಈ ಸ್ಪಾಟ್ದಾಗ ಅಭಿಷೇಕ್ ಜಾಧವ್ ಇದ್ದಾರೆ, ಗಣೇಶ್ ಜಾಧವ್ ಇದ್ದಾರೆ, ಅಭಿಷೇಕ್ ಜಾಧವ್ ಇದ್ದಾರೆ, ಮತ್ತು ಇವ ಬಂಗಾರ ಬಾಲ್ಯ ಇದ್ದಾರೆ, ಅಕೀಬ್, ಚರಣ್ ದತ್ತ. ಇಷ್ಟು ಮಂದಿಗೆ ನಾವು ನೋಡಿವ್ರಿ. ಇನ್ನೂ ಬಾಳ ಮಂದಿ ಅದಾರ್ರಿ ಅವ್ರ ಮಠ, ನಾ ಅದು ನೋಡಿಲ್ಲ ರೀ. ಇಷ್ಟು ಮಂದಿಗೆ ನಾವು ನೋಡಿವ್ರಿ.
ಬೆಂಗಳೂರು ಮಠ ಹೋಗ್ಯಾರಿ.
ಹಾ,
ಇದಕ್ ಬಿಡಂಗಿಲ್ರಿ ನಾವು ಇಲ್ಲಿ ಆಗಿಲ್ಲ ಆಕ್ಷನ್.
ನಮ್ಮ ಹೆಸರು ಇಮ್ರಾನ್ ನದಾಫ್.
ಎಸ್.
ಎಲ್ಲಾರು ಬಂದು ಅವಂಗ ಹಿಡ್ದಾರ ಸರ್.
ಅವ್ನ್ ಮಲ್ಲಿಕ್.
ಯಾರು ನಮ್ಗೆ ಎಲ್ಲಾರು ಬಿಟ್ರಿ ಸರ್. ಅವಂಗ ಹಿಡ್ದಾರ ಅವ್ರು, ಚಾಕು ಹಿಡ್ದಾರ.
ನೀವ್ ಎಷ್ಟ್ ಜನ ಐತ್ರಿ?
ಮೂರ್ ಮಂದಿ ಇದ್ರು ಸರ್.
ಮೂರ್ ಮಂದಿ ಕಟಿಂಗ್ ಮಾಡ್ಸೋದು.
ಹಾ ರೀ, ಹೊಡ್ದಾರ್ರಿ ಸರ್.
ಹ್ಮ್.
ನಮ್ಮ ಅಣ್ಣ ರೀ ಸರ್, ಹೊಡ್ದಾರ್ರಿ ಸರ್.
ಎಷ್ಟ್ ಜನ ಬಂದ್ರ ಅವ್ರು?
20 ಮಂದಿ ಇರ್ತಾರ ಸರ್.
20 ಮಂದಿ ಅಂದ್ರ ಏಕಾಏಕಿ ಬಂದು ಹಿಡಿದು ಹಾಕ್ಬಿಟ್ರ?
ಹಾಕ ಬಿಟ್ರಿ ಸರ್ ಅವ್ರು.
ಎಲ್ಲೆಲ್ಲಿ ಹಾಕಿದ್ರಿ ಚಾಕು?
ಚಾಕು ನೋಡಿಲ್ರಿ ಸರ್, ನಂಗ ಬೆನ್ನ ಹತ್ತಿದ್ರು ಅವ್ರು.
ಓ, ನೀವ್ ಅಲ್ಲಿಂದ ಇದು ಪಾರಾಗಿರಿ, ಇಲ್ಲ ಅಂತ ನಿಮಗೂ ಇದು ಇರ್ತದ.
ಹಾ ಹಾ, ಬೆನ್ನ ಹತ್ತಿದ್ರಿ ಸರ್.
ಹಾ ಹಾ.
ಮೂರು ಮಂದಿ ಬೆನ್ನ ಹತ್ತಿದ್ರಿ ಸರ್.
ಹ್ಮ್.
ಅವ ಹೊಡಿಲಿಲ್ಲ ಸರ್, ಅವ್ನ್ ಚಾಕು ಹಾಕ್ಬಿಟ್ರಿ.
ಯಾರು?
ಯಾರ್ಯಾರು ಇದ್ರು?
ಯಾರು?
ನಾ ಬಾಲ್ಯ ಅವಂಗ ನೋಡಿದ್ರಿ ಸರ್. ಹಿಂಗ್ ನೋಡಿದ್ರಿ ನಂಗೆ ಈಗ ಬೆನ್ನ ಹತ್ತಿರಿ, ನಾ ಓಡಿ ಬಿಟ್ಟಿದ್ರಿ ಸರ್. ನಂತರ ಹೊಡ್ದಾರ್ರಿ ಸರ್ ಅವ್ರು, ಬಾಳ್ ಹೊಡ್ದಾರ್ರಿ ಸರ್.
ಈಗ ಡೆತ್ ಆಗೈತನ್ರಿ ಅಂತ?
ಗೊತ್ತಿಲ್ರಿ ಸರ್, ನೋಡ್ಬೇಕ್ರಿ. ಏನ್ ನೋಡ್ರಿ ಸರ್ ಮಾಡ್ಬೇಕ್ರಿ.
ಎಷ್ಟ್ ಗಂಟೆಗೆ ಆಗಿದ್ದು, ಎಲ್ಲಿ ಆಗಿದ್ದು?
ಮಂಟ್ರೋಡ್ರಿ ಸರ್.
ಎಷ್ಟ್ ಗಂಟೆಗೆ?
ಟೈಮಿಂಗ್ ನೋಡಿಲ್ರಿ ಸರ್. ಆತ್ರಿ ಸರ್, ನಾನು ಅಲ್ಲಿದ್ರಿ ಸರ್. ಹಂಗ ಬೆನ್ನ ಹತ್ತಿದ್ರಿ ಅವ್ರು, ಹೊಡ್ದಾರ್ರಿ ಸರ್. ಚಾಕು ತಗೊಂಡ್ ಹೋದೆ, ಹೊಡ್ದಾರ್ರಿ.
ಅವ್ರದ್ದು ಅವ್ರದ್ದು ಏನ್ ದುಶ್ಮನ್ ಇತ್ತು ಏನ್?
ಗೊತ್ತಿಲ್ರಿ ಸರ್.
ನಿನ್ನ ಹೆಸರಪ್ಪ, ನಿನ್ನ ಹೆಸರು?
ಅರ್ಬಾಜ್ ಅಂತ ಸರ್.
Okay okay.
ಏನ್?